Hello everyone, welcome to Shashi cooking. ಇವತ್ತಿನ video ನೋಡ್ರಿ, ಪುರೆ ಮತ್ತು ಕುರ್ಮಾ. ಯಾರು ಇಷ್ಟು ಈಸಿ ಒಳಗೆ ನಿಮ್ಗೆ ಕುರ್ಮಾ ಮಾಡೋದು ತೋರಿಸ್ಕೊಟ್ಟಿಲ್ಲ ನೋಡ್ರಿ. ಅಷ್ಟು ಈಸಿ ಒಳಗೆ ನಾ ಕುರ್ಮಾ ಮಾಡೀನಿ. 10 ನಿಮಿಷ ಸಾಕು ನೋಡ್ರಿ ಈ ಕುರ್ಮಾ ಮಾಡಕ್ಕೆ. ಮತ್ತು ಅಷ್ಟು ಈಸಿ ಐತ್ರಿ. ಮತ್ತು ಯಾವುದೇ ಮಸಾಲೆನೂ ಬಳಸಿಲ್ಲ ನೋಡ್ರಿ ನಾ ಕುರ್ಮಾ ಮಾಡಕ್ಕೆ. ಮನೆಯೊಳಗೆ ಯಾವ್ದು ಅಡುಗೆ ಮನೆಯೊಳಗೆ ನಮ್ಗೆ ಈಸಿ ಒಳಗೆ ಕೈ ಒಳಗೆ ಸಿಗ್ತೈತಲ್ಲ, ಅದ ಸಾಮಾನು ತಗೊಂಡು ನಾನು ಕುರ್ಮಾ ಮಾಡೇನಿ ನೋಡ್ರಿ. ಎಷ್ಟು ರುಚಿಯಾಗಿತ್ತಂದ್ರೆ ನಮ್ಮ ಮಕ್ಕಳಂತರೂ ಹೋಟೆಲ್ನಾಗಿನ ಕುರ್ಮಾಕ್ಕಿಂತ ಭಾಳ ರುಚಿ ಆಗೈತಂದ್ರೆ ನೋಡ್ರಿ, ಅಷ್ಟು ಇಷ್ಟಪಟ್ಟು ತಿಂದ್ರೆ. ಈಗ video ಸ್ಟಾರ್ಟ್ ಮಾಡ್ಬಿಡೋಣ ಬರ್ರಿ. ನಾನು ಫಸ್ಟಿಗೆ ಒಂದು ಪರಾತ್ ದೊಡ್ಡದು ತೊಗೊಂಡೇನಿ ನೋಡ್ರಿ ಹಿಟ್ಟು ಕಲ್ಸಾಕಂತೇಳಿ. ಅದ್ರೊಳಗೆ ಈ ಬೌಲ್ ಇರ್ತಲ್ರಿ, ಆ ಬೌಲ್ ಒಂದು ಬೌಲ್ ಅಷ್ಟೇ ರವಾ ತೊಗೊಂಡೇನಿ ನಾನು. ಬಾಂಬೆ ರವಾ, ನಾವು ಉಪ್ಪಿಟ್ಟು ಮಾಡ್ತೇವಲ್ಲ ಸೇಮ್ ಅದ ರವಾನ. ಅದಕ್ಕೆ ಎಣ್ಣೆ ಮತ್ತು ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ಹಾಕೋಬೇಕ್ರಿ. ಸಕ್ಕರೆ ಹಾಕೋದ್ರಿಂದ ಪುರೆ ಭಾಳ ಟೇಸ್ಟಾಗಿ ಬರ್ತಾವೆ ನೋಡ್ರಿ. ಈಗ ರವಾನ ಇದನ್ನು ಪೂರ ನಮ್ಗೆ ನೆನಿಬೇಕ್ರಿ ರವಾ. ಅಲ್ಲಿ ಮಟನ ಒಂದು ಸ್ವಲ್ಪ ಕೈ ಆಡ್ಸ್ಕೊಂತಿರ್ಬೇಕ್ರಿ ಒಂದು 5 ನಿಮಿಷ ತನಕ. ಆಮೇಲೆ ನಾನು ಒಂದು ಬೌಲ್ ರವಾ ಹಾಕಿ ಒಂದು ಅರ್ಧ ಕೆಜಿ ಅಷ್ಟು ಮೈದಾ ಹಿಟ್ಟು ತೊಗೊಂಡೇನಿ ನೋಡ್ರಿ. ಈ ಮೈದಾ ಹಿಟ್ಟು ಪೂರ ಸಾಣಿಸ್ಕೊಂಡ್ಬಿಡ್ತೀನಿ. ಸಾಣಿಸ್ಕೊಂಡ್ಮ್ಯಾಗ ರವಾ ನೆನೆಯಾಕೆ ಇಟ್ಟಿರ್ತೇವಲ್ಲ, ಅದ್ರೊಳಗೆ ಪೂರ ಈ ಥರ ಕೂಡಿಸ್ಕೋಬೇಕು ನೋಡ್ರಿ ಹಿಟ್ಟನ್ನ ಮೊದ್ಲಿಗೆ. ಇಲ್ಲಾಂದ್ರೆ ನಾವೀಗ ಕೂಡಿಸ್ಕೊಳ್ಳಾರ್ದ ನೀರು ಹಾಕಿ ಕಲಸ್ಬಿಟ್ರೆ ರವಾ ಒಂದು ಕಡೆ ಹಿಟ್ಟು ಒಂದು ಕಡೆ ಆಗ್ಬಿಡ್ತೈತಿ ನೋಡ್ರಿ. ಈಗ ನಾನು ಮಾಡತ್ತೇನಲ್ಲ ಸೇಮ್ ಇದೇ ರೀತಿನ ಮಾಡ್ಕೋಬೇಕ್ರಿ. ಹಿಟ್ಟು ರವಾ ಎಲ್ಲ ಕೂಡ್ಕೋಬೇಕು ನಮಗೆ. ಆಮೇಲೆ ಕೂಡ್ಕೊಂಡಿಂದ ಈಗ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ನಾನು ಹಿಟ್ಟು ಕಲಸ್ಕೊತೀನಿ ನೋಡ್ರಿ. ಭಾಳ ಗಟ್ಟಿಯಾಗಿ ಕಲಸ್ಕೋಬೇಕ್ರಿ ಹಿಟ್ಟು ನಾವು. ಅಂದ್ರೆ ಒಂದು ಸ್ವಲ್ಪ ಒಂದು ತಾಸು ತನಾರ ನೆನೆಸ್ಬೇಕಲ್ರಿ ಇದನ್ನ ಹಿಟ್ಟು ನಾವು, ಪುರೆ ಹಿಟ್ಟು. ಅವಾಗ ಅದು ಒಂದು ಸ್ವಲ್ಪ ನೆನೆದ ಮ್ಯಾಗ ಒಂದು ಸ್ವಲ್ಪ ಮೆತ್ತಗಾಗ್ತೈತಿ. ನಾವು ಈಗ ಫಸ್ಟಿಗೆ ಮೆತ್ತಗೆ ಮಾಡ್ಕೊಂಡ್ರೆ ಬಿಟ್ರೆ ಎಣ್ಣೆ ಕುಡಿತಾವ್ರಿ ಪುರೆಗಳು. ಹಾಗಾಗಿ ನೋಡ್ರಿ ನಾ ಇಷ್ಟು ಗಟ್ಟಿಯಾಗಿ ನಾದ್ಕೊಂಡೇನಿ. ಭಾಳ ಗಟ್ಟಿ ನಾದ್ಬೇಕ್ರಿ, ಅಂದ್ರೆ ಪುರೆ ನಮ್ಗೆ ಸೇಮ್ ಹೋಟೆಲ್ ಒಳಗೆ ಮಾಡ್ತಾರಲ್ಲ ಸೇಮ್ ಅದೇ ರೀತಿನ ಆಗ್ತಾವೆ ನೋಡ್ರಿ. ನನಗೆ ಹೆಂಗೆ ಗೊತ್ತಂದ್ರೆ ನಮ್ಮ ಅಪ್ಪಾರ ಮೊದ್ಲು ಹೋಟೆಲ್ ಇತ್ತು ರೀ. ಹಾಗಾಗಿ ನಮ್ಗೆ ಇದ್ರ ಈ ಸ್ವಲ್ಪ ಅವ್ರ ಮಾಹಿತಿ ಹೇಳ್ತಿರ್ತಾರಲ್ಲ, ಅದನ್ನು ನಿಮ್ಗೆ ಕೂಡ ಹಂಚ್ಕೊತಿರ್ತೇನೆ ನಾನು. ಈ ರೀತಿ ಗಟ್ಟಿ ಒಳಗೆ ನಾದ್ಕೋಬೇಕು ನೋಡ್ರಿ ಹಿಟ್ಟು. ಇಷ್ಟು ಗಟ್ಟಿ ಇರ್ಬೇಕ್ರಿ ನಮ್ಗೆ. ನಾಲ್ಕು ನಾಲ್ಕು ಸೇಮ್ ನಾದೇನಲ್ಲ ಸೇಮ್ ಅದೇ ರೀತಿನ. ಈಗ ಇದನ್ನು ಒಂದು ಬುಟ್ಟಿ ಮುಚ್ಚಿ ಇಟ್ಬಿಡ್ತೇನೆ ನೋಡ್ರಿ. ಒಂದು ತಾಸು ತನಕ ಇದನ್ನು ಹಿಂಗೆ ನೆನ್ಯಾಕೆ ಇಟ್ಬಿಡೋಣ. ಅಂದ್ರೆ ಹಿಟ್ಟು ನೆನೆದಷ್ಟು ನಮ್ಗೆ ಪುರಿ ಭಾಳ ಚಲೋ ಬರ್ತಾವ್ರಿ. ಇನ್ನೊಂದು ಕಡೆ ನಾನು ಕುರ್ಮಾ ಮಾಡಕ್ಕೆ ಪ್ಯಾನ್ ಇಟ್ಕೊಂಡೇನಿ ನೋಡ್ರಿ. ಅದು ಬಿಸಿ ಆಗೈತೆ. ಅದಕ್ಕೆ ಒಂದು 2 ಸ್ಪೂನ್ ಎಣ್ಣೆ ಹಾಕೊಂಡೇನಿ. 1 ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಮೆಂತ್ಯಕಾಳು, ಒಂದು ಅರ್ಧ ಸ್ಪೂನ್ ಕಾಳು ಮೆಣಸು ಹಾಕೊಂಡು ಸ್ವಲ್ಪ ಎಣ್ಣೆ ಒಳಗೆ ಹುರ್ಕೊಂಡ್ಬಿಡ್ತೇನೆ. ಹುರ್ಕೊಂಡಾದ್ಮ್ಯಾಗ ಉಳ್ಳಾಗಡ್ಡಿ ಈ ಥರ ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೆ ನೋಡ್ರಿ. ಒಂದೇ ಒಂದು ಉಳ್ಳಾಗಡ್ಡಿ ಹೆಚ್ಚೇನ್ರಿ ನಾನು. ಅವನು ಸ್ವಲ್ಪ ಹುರಿದ ಮ್ಯಾಗ ಆ ಒಣ ಮೆಣ್ಸಿನ್ಕಾಯಿ ಇರ್ತಾವಲ್ಲ ಅವನ್ನ ಹಾಕೋತೇನಿ. ನಿಮ್ಗೆ ಒಣ ಮೆಣ್ಸಿನ್ಕಾಯಿ ಬೇಡ ಅಂದ್ರೆ ಹಸಿ ಮೆಣ್ಸಿನ್ಕಾಯಿ ಹಾಕೋಬೋದು. ನಾ ಈಗ ಕೆಂಪು ಕಲರ್ ಕುರ್ಮಾ ಮಾಡತ್ತೇನಲ್ರಿ, ಹಾಗಾಗಿ ಕೆಂಪು ಮೆಣ್ಸಿನ್ಕಾಯಿ ಹಾಕೊಂಡೇನಿ. ನಿಮ್ಗೆ ಹಸಿರು ಕಲರ್ ಬೇಕಂದ್ರೆ ನೀವು ಹಸಿ ಮೆಣ್ಸಿನ್ಕಾಯಿ ಹಾಕೋಬೋದು. ಅದಕ್ಕೆ ನಾನು ಕರ್ಬೇವು ಹಾಕೊಂಡೇನಿ 1-2 ಕಡ್ಡಿ ಅಷ್ಟು. ಆಮ್ಯಾಗ ಬೆಳ್ಳುಳ್ಳಿ ಹಾಕೊಂಡೇನಿ ನೋಡ್ರಿ, ಒಂದು ಗಡ್ಡಿ ಅಷ್ಟು ಬೆಳ್ಳುಳ್ಳಿ ಹಾಕೊಂಡೇನಿ.
ಒಂದು ಅರ್ಧ ಇಂಚಷ್ಟು ಅಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಹುರ್ಕೊಂಡ್ ಮ್ಯಾಗ ಟೊಮಾಟೊ ಹಣ್ಣು ಹಾಕೋತೇನಿ. ಟೊಮಾಟೊ ಒಂದು ಎರಡು ಹಾಕೊಂಡೇನಿ ನೋಡ್ರಿ ನಾನು, ದೊಡ್ಡ ದೊಡ್ಡ ಇತ್ತು ಅದನ್ನು ಎರಡು ಈ ಥರ ಉದ್ದಕ್ಕೆ ಕಟ್ ಮಾಡಿ ಹಾಕೊಂಡೇನಿ. ಟೊಮಾಟೊ ಹಣ್ಣು ಒಂದು ಸ್ವಲ್ಪ ಮೆತ್ತಗಾದ್ಮ್ಯಾಗ ಕೊಬ್ಬರಿ ತುರಿ ಹಾಕೋತೇನೆ ನೋಡ್ರಿ, ಹಸಿ ಕೊಬ್ಬರಿ. ನಾನು ಒಣ ಕೊಬ್ಬರಿ ಹಾಕೊಂಡೇನಿ, ನನ್ನ ಕಡೆ ಹಸಿ ಕೊಬ್ಬರಿ ಇಲ್ಲ ಅಂತೇಳಿ. ನೀವು ಹಸಿ ಕೊಬ್ಬರಿ ಹಾಕೊಂಡ್ರೆ ಇನ್ನೂ ಟೇಸ್ಟ್ ಆಗ್ತೈತೆ ರೀ. ಹಸಿ ಕೊಬ್ಬರಿನ ಒಂದು ಸ್ವಲ್ಪ ಹುರಿಬೇಕ್ರಿ, ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ ಮಟ್ಟ ಅಷ್ಟೇ ಹುರ್ಕೊತೇನಿ. ಈಗ ಇದು ಪೂರಾ ಎಲ್ಲ ರೆಡಿ ಆಯ್ತು ನೋಡ್ರಿ ನಮ್ಗೆ. ಈಗ ಅದನ್ನು ತಣ್ಣಗೆ ಮಾಡಕ್ಕೆ ಇಟ್ಬಿಡೋಣ್ರಿ. ತಣ್ಣಗೆ ಆಯ್ತು ನೋಡ್ರಿ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡೇನಿ, ಅದ್ರೊಳಗೆ ಇದು ಹುರಿದಿದ್ದ ಪದಾರ್ಥ ಎಲ್ಲ ಐತಲ್ರಿ, ಅದನ್ನ ಹಾಕೊಂಡ್ಬಿಡ್ತೇನೆ ನೋಡ್ರಿ. ಈಗ ಮತ್ತೆ ಯಾರೆಲ್ಲ ಹೊಸದಾಗಿ video ನೋಡಕ್ಕೆ ಬಂದಿರಿ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಈಗ video ಹೆಂಗಾಗೈತೆ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಲೈಕ್ ಶೇರ್ ಮಾಡೋದು ಮಾತ್ರ ಮರಿಬೇಡ್ರಿ. ಇದೇ ಥರ ನಾನು ಹೊಸ ಹೊಸ video ಮಾಡಿ ತೋರಿಸ್ತೇನೆ ನಿಮಗೆ. ಈಗ ಮಸಾಲೆ ಎಲ್ಲ ಮಿಕ್ಸಿ ಜಾರ್ನ ಹಾಕೊಂಡು ಅದಕ್ಕೊಂದು 2 ಸ್ಪೂನ್ ಅಷ್ಟು ಶೇಂಗಾ ಹಾಕೋತೇನೆ, 2 ಲವಂಗ 1 ಏಲಕ್ಕಿ ಹಾಕೊಂಡು ಒಂದು ಸ್ವಲ್ಪ ರುಬ್ಕೊಂಬರ್ತೇನೆ ನೋಡ್ರಿ, ನೀರು ಹಾಕ್ಲಾರ್ದ. ಇದೊಂದು ಸ್ವಲ್ಪ ತರಿ ತರಿ ಆದ್ಮ್ಯಾಗ ಈಗ ಒಂದು ವಾಟೆದಷ್ಟು ನೀರು ಹಾಕೊಂಡು ರುಬ್ಕೋತೇನೆ ರೀ. ಈಗ ಇದಿಷ್ಟು ನುಣ್ಣಗೆ ಆಗ್ಬೇಕು ನೋಡ್ರಿ, ಒಂದು ಸ್ವಲ್ಪನೂ ಉಟ್ಟು ಉಟ್ಟೊಳಗೆ ಇರಬಾರ್ದ್ರಿ. ಈ ಥರ ಪೂರ ನೈಸಾಗಿ ಆಗ್ಬೇಕು ನಮ್ಗೆ. ಅಂದ್ರೆ ನಮ್ಮ ಕುರ್ಮಾ ಭಾರಿ ಟೇಸ್ಟ್ ಬರ್ತೈತ್ರಿ. ಮತ್ತು ಅದು ತರಿ ತರಿ ಆಗಿಬಿಟ್ರೆ ನಮ್ಗೆ ತಿನ್ನಾಕು ಚಲೋ ಅನ್ಸೋದಿಲ್ಲ ರೀ ಪುರಿ ಜೊತೆ. ನೀವು ಯಾವ್ದಕ್ಕಾದ್ರೂ ತಿನ್ಬೋದು ಇದನ್ನ, ಚಪಾತಿ, ರೊಟ್ಟಿ, ಪುರಿ ಮತ್ತು ಯಾವ್ದು ಎದಕ್ಕಾದ್ರೂ ಮಾಡಿದ್ರು ಭಾಳ ಟೇಸ್ಟ್ ಆಗ್ತೈತ್ರಿ. ಈಗ ನಾನು ಆಲೂಗಡ್ಡೆ ನೋಡಿ ಅರ್ಧ ಕುದಿಸ್ಕೊಂಡು ಈ ಥರ ಸಣ್ಣಗೆ ಹೆಚ್ಕೊಂಬಂದೇನಿ. ವಟಾಣಿ ಕಾಳನ್ನು ಅದೇ ರೀತಿನ ಅರ್ಧ ಕುದಿಸ್ಕೊಂಡು ತೊಗೊಂಡೇನಿ. ಸಣ್ಣಗೆ ಹೆಚ್ಚಿದ ಉಳ್ಳಾಗಡ್ಡಿ ತೊಗೊಂಡೇನಿ. ನೀವು ಆಲೂಗಡ್ಡೆ ಕುದ್ಸಾಕ ಇಷ್ಟ ಇಲ್ಲಂದ್ರೆ ಇದ್ರೊಳಗೆ ಸಣ್ಣ ಹಸಿದನ್ನ ಸಣ್ಣಗೆ ಹೆಚ್ಕೊಂಡು ಇದ್ರಾಗ ಹಾಕೊಂಡ್ರೆ ಅದೇ ಕುದ್ದಿ ಬಿಡ್ತೈತ್ರಿ ಮಸಾಲೆ ಒಳಗೆ. ನಾನು ಒಂದು 2 ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡೇನಿ. ಜೀರಿಗೆ, ಸಾಸ್ವೆ ಮತ್ತು ಒಣ ಮೆಣ್ಸಿನ್ಕಾಯಿ, ಕರಿಬೇವು, ಉಳ್ಳಾಗಡ್ಡಿ ಒಂದು ಹೆಚ್ಕೊಂಡಿದ್ನೆಲ್ಲ ಅದನ್ನು ಹಾಕೊಂಡು ಒಂದು ಸ್ವಲ್ಪ ಕೆಂಪಗಾಗೋ ಮಟ್ಟ ಹುರ್ಕೊಂಡ್ಬಿಡ್ತೇನೆ ನೋಡ್ರಿ. ಇದೆಲ್ಲ ಹುರ್ಕೊಂಡಾದ್ಮ್ಯಾಗ ವಟಾಣಿ ಕಾಳು ಕುದಿಸಿಟ್ಟಿದ್ನೆಲ್ಲ ಅವನ್ನ ಹುರ್ಕೊಂಡ್ಬಿಡ್ತೇನೆ. ನಾವು ಫಸ್ಟಿಗೆ ಎಲ್ಲ ಮಸಾಲೆ ಎಲ್ಲ ಹುರ್ಕೊಂಡು ರುಬ್ಕೊಂಬಂದೇವಲ್ರಿ, ಹಾಗಾಗಿ ಹಸಿ ವಾಸನೆ ಏನು ಇರೋಂಗಿಲ್ಲ, ಅದು ಜಲ್ದಿ ಆಗ್ಬಿಡ್ತೈತಿ. ಈಗ ನಾವು ಅದಕ್ಕೆ ಆಲೂಗಡ್ಡಿನ ಅರ್ಧ ಕುದಿಸ್ಕೊಂಬಂದೇನಿ, ಭಾಳ ಹೊತ್ತು ಕುದಿಸೋದಿಲ್ಲ ಮಸಾಲಿನ ಅಂಥೇಳಿ. ಈಗ ಆಲೂಗಡ್ಡಿನ ಹಾಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡಿಂದ ಮಸಾಲೆ ಹಾಕೊಂಡು ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನ ಒಂದು 5 ನಿಮಿಷ ತನಕ ಈ ಥರ ಕುದಿಸ್ಕೊಂಡ್ರಿ. ಅದು ಒಂದು 5 ನಿಮಿಷ ತನಕ ಕುದೀತಂದ್ರೆ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕೋಬೋದು ನೋಡ್ರಿ. ಇದಕ್ಕೆ ನಮ್ಗೆ ಅದು ಒಂದು ಸ್ವಲ್ಪ ದಪ್ಪಗೆ ಬೇಕಂದ್ರೆ ನೀವು ದಪ್ಪ ಹಾಕೋಬೋದು, ಇಲ್ಲಾಂದ್ರೆ ನೀರು ಬೇಕಪ್ಪ ನಮ್ಗಂದ್ರೆ ನೀವು ಈಗ ನಾವು ಒಂದು ಕುದಿ ಕುದ್ದಿಂದ ನಿಮಗೆ ನೀರು ಎಷ್ಟು ಬೇಕಲ್ಲ ಅಷ್ಟು ಸೇರಿಸ್ಕೊಂಡು ಇದನ್ನು ಪಲ್ಯ ಮಾಡ್ಕೋಬೋದು ರೀ ಕುರ್ಮಾನ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಣ ಖಾರ ಪುಡಿ ಹಾಕ್ತೇನೆ ನೋಡ್ರಿ. ನಾನು ಅಗಳೆನ ಮೆಣ್ಸಿನ್ಕಾಯಿ ಹಾಕಿದ್ದೆ ನಾನು, ಅಗಳೆ ಅದೊಂದು ಸ್ವಲ್ಪ ಖಾರಕ್ಕೆ ಆಗ್ತೈತಿ, ಇದೊಂದು ಸ್ವಲ್ಪ ಕಲರ್ಗೆ ಆಗ್ತೈತೆ ಅಂತ ಹೇಳಿ ನಾನು ಒಂದು ಸ್ವಲ್ಪ ಮ್ಯಾಲಕ್ಕೆ ಒಣ ಖಾರ ಪುಡಿ ಉದುರಿಸ್ತೇನೆ. ಉದುರ್ಸ್ಕೊಂಡು ಇದನ್ನ ಒಂದು ಸ್ವಲ್ಪ ಕುದ್ಸಾಕಿಟ್ಬಿಡೋಣ್ರಿ. ಒಂದು 10 ನಿಮಿಷ ತನಕ ಕುದಿಸಿದ ಮ್ಯಾಗ ಈಗ ನೋಡ್ರಿ ಇಷ್ಟು ರೆಡಿ ಆತು ನಮ್ಗೆ ಕುರ್ಮಾ ರೆಡಿನ ಆಗ್ಬಿಡ್ತ್ರಿ ನಮ್ಗೆ 5-10 ನಿಮಿಷದೊಳಗಂದ್ರೆ ಕುರ್ಮಾ ರೆಡಿ ಆತು ನೋಡ್ರಿ. ಈಗ ಹಳಸ್ ಕಾಳು ಪುಡಿನ ನಾನು ಸಣ್ಣ ಮಾಡಿ ಇಟ್ಕೊಂಡಿದ್ದೆ ರೀ ಮನೆಯೊಳಗೆ ಮಿಕ್ಸಿ ಮಾಡಿ ಅದನ್ನು ಹಾಕೋತೇನಿ. ಆಮೇಲೆ ಒಂದು ಟೊಮಾಟೊ ಹಣ್ಣು ಹೆಚ್ಚು ಹಾಕೋತೇನೆ ನೋಡ್ರಿ, ಭಾರಿ ಟೇಸ್ಟ್ ಬರ್ತೈತೆ ರೀ ಟೊಮಾಟೊ ಹಣ್ಣು ಅವಾಗವಾಗ ಬಾಯಾಗ ಸೇಗಾಕುಂತ್ರ. ಇದಕ್ಕೆ ಮೇನ್ ಟೇಸ್ಟಿಗೆ ಅಂದ್ರೆ ಸಕ್ಕರೆ ನೋಡ್ರಿ, ನಾವು ಒಂದು ಅರ್ಧ ಸ್ಪೂನ್ ಅಷ್ಟು ಸಕ್ಕರೆ ಹಾಕೋತೀನಿ. ಅದು ಕುರ್ಮಾ ಅಲ್ರಿ, ಒಂದು ಸ್ವಲ್ಪ ಸ್ವೀಟ್ ಸ್ವೀಟ್ ಇದ್ರನ್ನ ಭಾರಿ ಟೇಸ್ಟ್ ಬರ್ತೈತ್ರಿ. ಈಗ ಸಕ್ಕರೆ ಹಾಕೊಂಡಿಂದ ಅದಕ್ಕೆ ಮ್ಯಾಲ ಒಂದು ಸ್ವಲ್ಪ ಗಾರ್ನಿಷಿಗೆ ಕೊತ್ತಂಬರಿ ಉದಿಸ್ಬಿಟ್ರೆ ಭಾರಿ ಆಗ್ತೈತೆ ನೋಡ್ರಿ ಕುರ್ಮಾ. ನೀವು ಚಪಾತಿ, ಅನ್ನ, ರೊಟ್ಟಿ, ಪುರಿ ಎಲ್ಲದಕ್ಕೂ ಹಚ್ಕೊಂಡು ತಿನ್ಬೋದು ರೀ, ಭಾರಿ ಮಸ್ತ್ ಐತ್ರಿ. ಈಗ ಕುರ್ಮಾ ಇಷ್ಟು ರೆಡಿ ಆತ್ರಿ ನಮ್ಗೆ. ಈಗ ಪುರೆ ಹಿಟ್ಟು ನಾದಿಟ್ಟಿದ್ವಲ್ಲ, ಒಂದು ತಾಸು ಆಗೈತೆ ನೋಡ್ರಿ. ಈಗ ಒಂದು ತಾಸು ಆದ್ಮ್ಯಾಗ ನೋಡ್ರಿ ಹಿಟ್ಟೆಲ್ಲ ಎಷ್ಟು ಸ್ಮೂತ್ ಆಗೈತ್ರಿ, ಮಸ್ತ್ ಮೃದು ಆಗೈತೆ ನೋಡ್ರಿ ಹಿಟ್ಟು, ಅಷ್ಟು ಚಲೋ ಆಗೈತ್ರಿ. ಹಿಟ್ಟು ಕೈಯಾಗ ಹಿಡಿದ್ರೆ ನಾವು ಹೂ ಹಿಡ್ದಂಗೆ ಆಕೈತೆ, ಅಷ್ಟು ಚಲೋ ಐತ್ರಿ. ಈಗ ಇದನ್ನ ಒಂದು ಸ್ವಲ್ಪ ಹೊತ್ತನ ಮಿದ್ಕೊಂಡ್ಬಿಡ್ಬೇಕ್ರಿ. ಈ ಥರ ಹಿಟ್ಟನ್ನ ತೊಗೊಂಡು ಕೂಡೇನ ಹಿಟ್ಟು ನೋಡ್ರಿ ಎಷ್ಟು ಪದ್ರ ಪದ್ರ ಆಗಿ ಬಂದೈತೆ ನೋಡ್ರಿ ಹಿಟ್ಟು ನಮ್ಗೆ. ಇದೇ ರೀತಿನ ನಾವು ಹಿಟ್ಟು ನಾದ್ಕೋಬೇಕ್ರಿ, ಅಂದ್ರೆ ನಮಗೆ ಪುರಿ ಭಾಳ ಚಲೋ ಆಗ್ತಾವ್ರಿ. ಮತ್ತು ನಮ್ಗೆ ಆರಿಂದನೂ ಇದೇ ರೀತಿನ ಚಲೋನೂ ಇರ್ತಾವ್ರಿ. ಆಮ್ಯಾಗ ಈಗ ಒಂದೊಂದು ಪುರಿ ಏನು ಮಾಡ್ತಾವ್ರಿ, ಆರಿಂದ ಮ್ಯಾಗ ಮಾಡಿಟ್ಟಿರ್ತೇವೆ, ಆರಿದ ಕೂಡನ ಅದು ಮೆತ್ತಗಾಗ್ತಾವ, ಇಲ್ಲ ಅಂತಾರ ಜೇಕ್ ಆದಂಗೆ ಆಗ್ತಾವ್ರಿ, ಹರಿಯಾಕ ಬರುದಿಲ್ಲ, ತಿನ್ನಾಕ ಬರುದಿಲ್ಲ, ಆ ಪರಿಯಾಗಿರ್ತಾವ. ಈ ಥರ ನಾವು ರವೆ ಹಾಕಿ ಒಂದು ತಾಸು ತನಕ ಈ ಥರ ನೆನೆಸ್ ಮಾಡೋದ್ರಿಂದ ನಮಗೆ ಪುರಿ ಒಂದು ಸ್ವಲ್ಪನೂ ಜೇಕಾಗೋದಿಲ್ಲ ರೀ. ಮತ್ತು ಅಷ್ಟು ಬಾಯಾಗ ರುಚಿನೂ ಇರ್ತಾವ. ನಾವು ಬೆಳಗ್ಗೆ ಹೆಂಗೆ ಮಾಡಿರ್ತೇವಲ್ಲ, ಸಾಯಂಕಾಲ ನೀವು ಮಾಡಿ ಇಟ್ರ ಮಟನೂ ಹಂಗೆ ಇರ್ತಾವೆ ನೋಡ್ರಿ. ಈಗ ಇದನ್ನ ಮಿದ್ಕೊಂಡ್ಬಿಡ್ತೇನೆ ನೋಡ್ರಿ. ಹಿಟ್ಟು ಮಿದ್ಕೊಂಡು ಈ ಥರ ಉದ್ದಕ್ಕೆ ಮಾಡ್ಕೊಂಡ್ಬಿಡ್ತೇನೆ ಉಳ್ಳಿ ಮಾಡ್ಕೊಳಕ ಅಂತ ಹೇಳಿ. ನಿಮ್ಗೆ ಯಾವ ಸೈಜ್ ಪುರಿ ಬೇಕಲ್ಲ ಆ ಸೈಜ್ ನೀವು ಉಳ್ಳಿ ಕಟ್ ಮಾಡ್ಕೋಬೋದು. ನಾವೀಗ ಕೈಲೇ ಕಟ್ ಮಾಡಕ್ಕೆ ಹೋದ್ರೆ ಸೈಜ್ ಗೊತ್ತಾಗೋಲ್ಲ. ಈ ಥರ ಉದ್ದಕ್ಕೆ ಮಾಡಿ ನಾವು ಚಾಕುಲೆ ಕಟ್ ಮಾಡಿದ್ರೆ ಎಲ್ಲ ಒಂದೇ ಸೈಜಾಗ ಕಟ್ ಆಕಾವ್ ನೋಡ್ರಿ ಇವು. ನೀವು ಒಂದ್ಸತಿ ಈ ರೀತಿ ಟ್ರೈ ಮಾಡಿದ್ರೆ ನಿಮ್ಗೆ ಗೊತ್ತಾಕೈತಿ ಎಷ್ಟು ಚಲೋ ಆಗಿದ್ವು ಅಂಥೇಳಿ. ಮತ್ತು ನನ್ನ video ಕಂಪ್ಯೂಟ್ರ್ ಮತ್ತು ಟ್ಯಾಬ್, ಮೊಬೈಲ, TV ಎಲ್ಲ ಕಡೆನೂ ಬರ್ತಿರ್ತಾವ್ರಿ. ನೀವು ಯಾವ ಕಡೆಯಿಂದ ನೋಡಾಕುಂತೀರ ಅನ್ನೋದು ಒಂದೇ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಉತ್ತರ ಕರ್ನಾಟಕದ ಅಡುಗೆ ಯಾವ ಬೇಕಲ್ಲ ನಿಮ್ಗೆ ಅದನ್ನು ಕಮೆಂಟ್ ಮಾಡಿ ಹೇಳ್ರಿ, ನಾನು ಎಲ್ಲ ಥರನೂ ಮಾಡ್ತೀನಿ ರೀ. ನೋಡ್ರಿ ಇದೇ ರೀತಿ ನಾವು ಪುರೆ ನಿಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ ಲಟ್ಟಿಸ್ಕೊಂಡ್ಬಿಡ್ಬೋದು ರೀ. ಭಾಳ ಹತ್ತಿకి ಲಟ್ಟಿಸ್ಬಾರ್ದ್ರಿ, ಭಾಳ ತೆಳುವೂ ಇಲ್ಲ ದಪ್ಪನೂ ಇಲ್ಲ. ನಮ್ಗೆ ಹಂಚಿ ತೆಳುವಾಗಿ ಬರ್ಬೇಕು ನೋಡ್ರಿ. ದಪ್ಪ ಇದ್ರೆ ಪುರೆ ಉಬ್ಬೋದಿಲ್ಲ. ಪುರೆ ಯಾಕೆ ಉಬ್ಬೋದಿಲ್ಲ ಅಂದ್ರೆ ನೀವು ಲಟ್ಸೋದ್ರೊಳಗೆ ಭಾಳ ಹೆಂಗೆ ಹಿಟ್ಟು ನಾದಿದ್ರು ನಮ್ಗೆ ಉಬ್ತಾವ್ರಿ ಪುರೆ. ಆದ್ರೆ ನೀವು ಲಟ್ಸೋದ್ರೊಳಗೆ ಮಿಸ್ಟೇಕ್ ಮಾಡಿಬಿಟ್ರೆ ಪುರೆ ಉಬ್ಬೋದೇ ಇಲ್ರಿ. ಹತ್ತಿకి ಲಟ್ಟಿಸ್ಬಾರ್ದ್ರಿ ಮತ್ತು ಹಂಚಿ ನಮ್ಗೆ ದಪ್ಪ ಇರಬಾರ್ದ್ರಿ ಪುರೆದು, ಅಂದ್ರೆ ಪುರೆ ಉಬ್ಬೋದಿಲ್ರಿ. ತೆಳುವಾಗಿ ಲಟ್ಟಿಸ್ಕೊಂಡ್ರೆ ನಮ್ಗೆ ಯಾವುದೇ ರೀತಿ ಹಿಟ್ಟು ನಾದಿದ್ರು ನಮ್ಗೆ ಪುರೆ ಉಬ್ಬು ಬರ್ತಾವೆ ನೋಡ್ರಿ. ಸಕ್ಕರೆ ಹಾಕೋದ್ರಿಂದ ಕಲರ್ನು ಬರ್ತೈತ್ರಿ ಮತ್ತು ಟೇಸ್ಟ್ನು ಭಾಳ ಚಲೋ ಬರ್ತೈತ್ರಿ ನೋಡ್ರಿ. ಒಂದು ಸ್ವಲ್ಪ ಎಣ್ಣೆ ಹಾಕಿದ ಕೂಡ ಈ ಥರ ಚಮಚಲೆ ಹತ್ತಿಕ್ಕಿ ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ರೆ ಪುರೆ ಯಾವಷ್ಟು ಚಂದ ಉಬ್ಬಿ ಬರ್ತಾವೆ ನೋಡ್ರಿ. ಒಂದು ಸ್ವಲ್ಪನೂ ಇದನ್ನು ಹತ್ಕೊಂಡಂಗಿಲ್ಲ ಪುರೆ ನೋಡ್ರಿ. ರೆಡಿ ಆಗ್ಯಾವ ನಮ್ಮ ಪುರೆ ಈಗ ಮಸ್ತ್ ಆಗ್ಯಾವ್ರಿ.
ಎಷ್ಟು ಚಲೋ ಆಗ್ಯಾವ ನೋಡ್ರಿ. ನೀವು ಒಂದ್ಸತಿ ಈ ಥರ ಟ್ರೈ ಮಾಡಿರಿ, ಹೆಂಗಾಗ್ಯಾವ ಅಂತೇಳಿ ಒಂದ ಒಂದು ಕಮೆಂಟ್ ಮಾಡಿ ಹೇಳ್ರಿ. ಇದೇ ಥರನ ಎಲ್ಲ ಪುರೇನು ಕರ್ಕೊಂಡ್ಬಿಡ್ತೇನೆ ನೋಡ್ರಿ. ನಮ್ಗೆ ಏನಿಲ್ರಿ, ಒಂದು ಸ್ವಲ್ಪ ಎಣ್ಣೆ ಒಳಗೆ ಹಾಕಿದ ಕೂಡ ಒಂದು ಸ್ವಲ್ಪ ಚಮಚೆ ತೊಗೊಂಡ ಪುರೇನ ಹತಕ್ಬೇಕ್ರಿ ಎಣ್ಣೆ ಒಳಗೆ. ಅಂದ್ರೆ ನಮ್ಗೆ ಪುರೆ ಉಬ್ಬಿ ಬರ್ತಾವು. ಎಣ್ಣೆ ಪುರೆ ಕರಿಯೋದನ್ನು ಭಾಳ ಇದನ್ನ ಐತ್ರಿ. ಆ ಪುರೆ ಹಾಕಿ ಹಂಗೆ ಬಿಟ್ಟು ಬಿಡ್ಬಾರ್ದ್ರಿ ಕೈನ ಅದ್ರೊಳಗೆ ಹಾಕಿ ಒಂದು ಸ್ವಲ್ಪ ಚಮಚೆಲ್ಲ ನಾವು ಹತಕ್ಬೇಕ್ರಿ ನಾವು. ಅಂದ್ರೆ ಈ ಪುರೆ ಈ ಥರ ಮ್ಯಾಲೆ ಉಬ್ಬಿ ಬರ್ತಾವೆ ನೋಡ್ರಿ. ಎಲ್ಲ ಪುರೇನು ಇದೇ ಥರನ ಕರ್ಕೊಂಬಂದೆ ನೋಡ್ರಿ. ಈಗ ಎಲ್ಲ ಪುರೆ ಆತ, ಕುರ್ಮಾ ಆತ, ಈಗ ಸರ್ವ್ ಮಾಡಿಬಿಡೋಣ್ರಿ. ಸರ್ವ್ ಮಾಡೋಕೆ ಮುಂಚೆ ನೋಡ್ರಿ ಎಷ್ಟು ಮಸ್ತಾಗೈತಿ. ನೀವು ಒಂದ್ಸತೆ ಮಾಡ್ಕೊರಿ, ಪೂರ್ತಿ video ನೋಡ್ರಿ, ಸಪೋರ್ಟ್ ಮಾಡಿರಿ. ಮತ್ತು ಇದು ಈ video ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ ಹೇಳೋದು ಮಾತ್ರ ಮರಿಬೇಡ್ರಿ. ನಾ ಹೊಸದಾಗಿ video ಮಾಡತ್ತೀನಿ, ಹೊಸದಾಗಿ ಚಾನಲ್ ಐತಲ್ರಿ, ಹಾಗಾಗಿ ಒಂದು ಸ್ವಲ್ಪ ನಾನು ಇದೇ ರೀತಿ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾತಾಡಿದ್ರು ಸ್ವಲ್ಪ ಕ್ಷಮಿಸ್ರಿ. ನೋಡ್ರಿ ಈಗ ಸರ್ವ್ ಮಾಡ್ತೀನಿ, ಎಷ್ಟು ಮಸ್ತಾಗ್ಯಾವು ಪುರೆ ಕುರ್ಮಾ ಚಂದ ಉಬ್ಬಿ ಬಂದಾವ್ರಿ. ಮತ್ತು ಕೈಯಾಗಂತೂ ಪುರೆ ಹಿಡ್ದೇವೇ ಇಲ್ಲ ಅನಿಸ್ತೈತಿ, ಅಷ್ಟು ಚಲೋ ಆಗ್ಯಾವ ನೋಡ್ರಿ. ಎಷ್ಟು ಚಲೋ ಉಬ್ಬ್ಯಾವ ನೋಡ್ರಿ. ನಾವು ಸಂಜೆ ಮಟ್ಟ ಇಟ್ರು ಹಿಂಗೆ ಇರ್ತಾವೆ ನೋಡ್ರಿ ಪುರೆ, ಅಷ್ಟು ಚಲೋ ಆಗ್ಯಾವು. ಮತ್ತು ನಾವು ಹಿಟ್ಟು ನಾವು ಪುರೆ ಇದು ರವೆ ಹಾಕಿರ್ತೇವಲ್ರಿ, ಹಾಗಾಗಿ ಅವು ಒಟ್ಟು ಜೇಕ್ ಆಗೋದಿಲ್ಲ ರೀ ಪುರೆಗಳು. ಸೇಮ್ ಹೋಟೆಲ್ನಾಗ ಮಾಡ್ತೇವಲ್ಲ ಸೇಮ್ ಅದೇ ರೀತಿನ ಆಗಿರ್ತಾವೆ ನೋಡ್ರಿ ಪುರೆಗಳು. ಒಂದು ಸ್ವಲ್ಪನೂ ಸಂಜೆ ಮಟನೂ ಹತ್ಕೊಳಂಗಿಲ್ರಿ, ಹಿಂಗೆ ಹೆಂಗೆ ಉಬ್ಬಿರ್ತಾವಲ್ಲ ಸೇಮ್ ಅದೇ ರೀತಿನ ಇರ್ತಾವ್ರಿ. ಈಗ ಹರಿದು ತೋರ್ಸೇನಿ ನೋಡ್ರಿ ನಿಮಗೆ ಪುರೆ ಎಷ್ಟು ಚಂದ ಉಬ್ಬಿ ಬಂದಾವ್ರಿ ಅವು. ನೀವು ಎಲ್ಲ ರೀತಿನೂ ಭಾಳ ಥರ video ನೋಡಿರ್ತೀರಿ ಇದ್ರೊಳಗೆ. ನಾನು ಒಂದ್ಸತಿ ಈ ರೀತಿ video ಮಾಡೇನಿ. ನೀವು ಕುರ್ಮಾ ನಿಮ್ಗೆ ಇಷ್ಟ ಆತಂದ್ರೆ ಈ ರೀತಿ ಒಮ್ಮೆ ಮಾಡ್ಕೊತೀನಿ ರೀ, ಭಾರಿ ಮಸ್ತ್ ಆಕೈತ್ರಿ. ಮತ್ತು ಬೆಳಗ್ಗೆ ಅವಸರದಾಗಂತೂ ಭಾಳ ಜಲ್ದಿ ಆಗ್ತೈತೆ ನೋಡ್ರಿ ಈ ಥರ ಪುರೆ ಕುರ್ಮಾ ಮಾಡೋದು. ಭಾಳ ಮಸಾಲೆ ಹುರಿಬೇಕನ್ನೋಂಗಿಲ್ಲ, ಕೊಬ್ಬರಿ ರುಬ್ಬೇಕನ್ನೋಂಗಿಲ್ಲ, ಏನ ಪದಾರ್ಥನೂ ಹಾಕ್ಬೇಕನ್ನೋಂಗಿಲ್ಲ. ಬರೀ ಇಷ್ಟ ನಾವೊಂದು ಹುರಿದು ಈ ಥರ ಮಿಕ್ಸಿ ಮಾಡಿ ಕುರ್ಮಾ ಮಾಡಿಬಿಟ್ರೆ ಭಾರಿ ಚಲೋನೂ ಆಗ್ತೈತ್ರಿ, ಮತ್ತು ಇಷ್ಟನೂ ಪಡ್ತಾರೆ. ಇದೇ ಥರ video ನೋಡಿರಿ, ಸಪೋರ್ಟ್ ಮಾಡಿರಿ. Thank you for watching.